ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಈ ಒಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಏನಿದೆಯೋ, ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಅನ್ನದಾತರು ಕೂಡ ತಮ್ಮ ತಮ್ಮ ಮನಸ್ಸುಗಳಲ್ಲಿ ತಮ್ಮದೇ ಆದಂತ ಚಿಂತನೆಗಳನ್ನು ಇಟ್ಕೊಂಡು ಬಂದಿದ್ದೀರಿ. ಇವತ್ತು ತಮ್ಮ ದೈನಂದಿನ ಕೆಲಸಗಳನ್ನ ಬಿಟ್ಟು ಈ ಹೋರಾಟಕ್ಕೆ ಯಾತಕ್ಕೆ ಬಂದ್ರಿ ಅನ್ನೋದ್ರ ಬಗ್ಗೆನೂ ಕೂಡ ತಮಗೆ ಅರಿವು ಆಗ್ತದೆ. ಒಳಗಡೆ ಭಾರತ ದೇಶದಲ್ಲಿ ಭೂಪಟದಲ್ಲಿ ಬರಗಾಲದಲ್ಲಿ ಮುಂಚೂಣಿಯಲ್ಲಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಸತತವಾದಂತಹ ಬರಗಾಲವನ್ನು ಅನುಭವಿಸುತ್ತಿರುವಂತಹ ಜಿಲ್ಲೆ. 6 ವರ್ಷಗಳ ತುಂಬಿ ಇವತ್ತು 7ನೇ ವರ್ಷಕ್ಕೆ ಕಾಲಿಟ್ಟಿರುವಂತಹ ಈ ಒಂದು ಬರಗಾಲದ ಜಿಲ್ಲೆ ಭೌಗೋಳಿಕವಾಗಿ ನಮ್ಮ ಜಿಲ್ಲೆ 4,05,000 ಹೆಕ್ಟೇರ್ ಭೂಮಿಯನ್ನು ಹೊಂದಿದ್ರೂ ಕೂಡ ಈ ವರ್ಷದ ಭೂಮಿಯ ಬಿತ್ತನೆ ಎಷ್ಟಾಗಿದೆ ಅಂದ್ರೆ 1,51,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ನಮ್ಮ ಮನೆಯಲ್ಲಿದ್ದಂತ ಬೀಜ ಗೊಬ್ಬರವನ್ನು ಹಾಕಿದ್ವಿ.